ಬಂಗಾರಪೇಟೆ ಕ್ಷೇತ್ರಕ್ಕೆ ನಮ್ಮ ಸ್ನೇಹಿತರು ಇವತ್ತು ಯೂನಿಯನ್ ಬರಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ನಾನು ಸ್ವಾಗತ ಬಯಸ್ತೀನಿ. ಅವ್ರು ಗೆಲ್ತಾರೆ, ಗೆಲ್ಲಬೇಕು ಅಂತ ಕೂಡ ಹಾರೈಸ್ತೀನಿ. ಅವ್ರು ಮಾತಾಡ್ತಾರೆ, ಎಲ್ಲಿ ಬೇಕು ಅಲ್ಲದೆಲ್ಲ ಮಾತಾಡ್ತಾರೆ, ನಾವು ಮಾತಾಡಲ್ಲ. ನಾವು ಕಾಂಗ್ರೆಸ್ ಸಿದ್ಧಾಂತ ಇರೋಂಥವ್ರು, ಅವ್ರಿಗೂ ಕಾಂಗ್ರೆಸ್ ಸಿದ್ಧಾಂತ ಇದೆ, ಆದರೆ ಅವರ ಕೆಲವು ಸ್ಟೇಟ್ಮೆಂಟ್ಗಳು ತೀರ್ಮಾನಗಳು ರಾಂಗ್. ನಾನು ಕೂಡ ಸುಮಾರು ಸಾರಿ ಮೂರು ಸಾರಿ ಶಾಸಕರಾದಂಥವರು ಸಲಹೆಗಳು ಕೂಡ ಕೊಟ್ಟಿದ್ದೀನಿ, ಫ್ರೆಂಡ್ಲಿ. ಆ ಸಲಹೆಗಳನ್ನು ಅಕ್ಸೆಪ್ಟ್ ಮಾಡಲಿಲ್ಲ ಅವರು. ಅಕ್ಸೆಪ್ಟ್ ಮಾಡದಿರೋದ್ರಿಂದ ಇಂಥ ತೀರ್ಮಾನಗಳಾಗ್ತದೆ. ಅದ್ರ ಜೊತೆಗೆ ಇಂಥ ಒಬ್ಬ ಮೂರು ಸಾರಿ ಶಾಸಕರಾದಂಥವರು, ನಾವು ಅವ್ರ ವಿರುದ್ಧವಾಗಿ ಎಲ್ಲೂ ಮಾತಾಡಿಲ್ಲ. ಇವತ್ತು ಕೂಡ ನನಗೆ ಬೇಕಾದಂಥವ್ರಿಗೆ ಕಾಂಗ್ರೆಸ್ಸಿನ ಅಭ್ಯರ್ಥಿ ನಾರಾಯಣಸ್ವಾಮಿ ಎಮ್ ಎಲ್ ಎ ಅವರು ಅವ್ರಿಗೆ ವೋಟ್ ಮಾಡಬೇಕು ಅಂತೇಳಿ ನನಗೆ ಗೊತ್ತಿರೋ ಪ್ರಕಾರ ನಾನು ಕೂಡ ಹೇಳ್ತಾ ಇದ್ದೆ. ಅದು ಕೂಡ ನೋಡ್ಕೊಬೋದು. ಅದಕ್ಕೆ ಕೆಲವು ತೀರ್ಮಾನಗಳು ಸರಿಯಿಲ್ಲ. ಈಗಾಗಲೇ ಮೊನ್ನೆ ಬಂಗಾರ ಮಾಲೂರಿಗೆ ಬರ್ತಾರೆ ಕಾಂಗ್ರೆಸ್ಸಿನ ಶಾಸಕರು. ಅಲ್ಲಿನ ಕಾಂಗ್ರೆಸ್ ಶಾಸಕರು ನಂಜೇಗೌಡರು, ಅವ್ರಿಗೂ ತಾನು ತುಂಬ ಬೇಕಾದವನೇ. ಒಬ್ಬ ಕಾಂಗ್ರೆಸ್ ಶಾಸಕರು ಬಂದು ನನ್ನ ಮೇಲೆ ಎಲೆಕ್ಷನ್ ಮಾಡಿದಂಥ ಅಭ್ಯರ್ಥಿ ಉಡಿ ವಿಜಯ್ ಕುಮಾರ್ ವೇದಿಕೆಯಲ್ಲಿ ಕೂತ್ಕೋತಾರೆ. ಆ ವೇದಿಕೆಯಲ್ಲಿ ಕೂತ್ಕೊಂಡು ಪಕ್ಕದಲ್ಲಿ ಕುಡಿಸ್ಕೊಂಡು ಉಡಿ ವಿಜಯ್ ಕುಮಾರ್ ಕಡೆಯಿಂದ ಮಾತಾಡಿಸ್ತಾರೆ. ನಂಜೇಗೌಡರು ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕಿದ್ದಾರೆ, ಆಮೇಲೆ ನಂಜೇಗೌಡರು ಮಿಲ್ಕ್ ಯೂನಿಯನ್ ಇನಾಮಿನೇಷನ್ ಆಗ್ಬಿಟ್ಟಿದ್ದಾರೆ, ಅವರು ಯಾಕೆ ಬೇಕಾಗಿತ್ತು, ಆ ಕಾರ್ಯಕರ್ತರಿಗೆ ಕೊಡಬೇಕಾಗಿತ್ತು ಅಂತ ನನ್ನ ಮೇಲೆ ಟೀಕೆ ಟಿಪ್ಪಣಿಗಳು ಮಾತಾಡಿಸ್ತಾರೆ. ಮಾತಾಡುವಾಗ ನೆಗಿತಾರೆ, ಪಕ್ಕದಲ್ಲಿ ಕೂತ್ಕೊಂಡು ನೆಗಿತಾವ್ರೆ ಒಬ್ಬ ಕಾಂಗ್ರೆಸ್ಸಿನ ಶಾಸಕರು. ಪಾಪ ಅವನು ಉಡಿ ವಿಜಯ್ ಕುಮಾರ್ಗೆ ಮಾಲೂರು ತಾಲೂಕು ಇತಿಹಾಸ ಗೊತ್ತಿಲ್ಲ. ದುಡ್ಡು ಮಾಡ್ಕೊಂಡು ಅಲ್ಲೆಲ್ಲ ಅಕ್ರಮವಾಗಿ ದುಡ್ಡು ಮಾಡ್ಕೊಂಡು ಒಂದೇ ಸಾರಿ ಇಲ್ಲಿ ಬಂದ್ಬಿಟ್ಟು ಅವನು ಏನಕ್ಕೆ ಎಮ್ ಎಲ್ ಎ ಆಗಬೇಕು ಅಂತ. ಮೊನ್ನೆಲ್ಲ ಒಂದು ಯಾಮಾರ್ಸ್ ಒಂದಷ್ಟು ಓಟ್ ಹಾಕೊಂಬಿಟ್ಟು ಅದೇ ಜೋಶಲ್ಲ ಅವನೇ, ಅಷ್ಟು ಸಲೀಸಲ್ಲ. ನಾನು ಪ್ರತಿಯೊಂದು ಸಭೆಯಲ್ಲಿ ಹೇಳ್ತಾ ಇರ್ತೀನಿ, ಆ ಜೋಸ್ ಮಾಲೂರು ತಾಲೂಕಲ್ಲಿ ನಡೆಯಲ್ಲ. ಒಂದು ಸಾರಿ ಯಾಮಾರಿದ್ವಿ ಮಾಲೂರು ತಾಲೂಕು, ಇನ್ನೊಂದು ಸಾರಿ ಮಾಲೂರು ತಾಲೂಕು ನೀವು ಎಲ್ಲಿಂದ ಬಂದು ಮಾಲೂರು ತಾಲೂಕಲ್ಲಿ ಯಾರಿಗೂ ಇಲ್ಲಪ್ಪ ಗಡಸರು ಅಂತೇಳಿ ಯಾಮಾರ್ಸು ಬರೋದು. ಎಲ್ಲ ಜಾತಿಗಳಲ್ಲೂ ಪಾರ್ಟಿಗಳಲ್ಲಿ ಇದ್ದೀವಿ ನಾವು. ಆ ಜೋಸ್ ಬೇಡ. ನಾನು ಅಕ್ರಮ ಇನ್ನೊಂದು ಇನ್ನೊಂದು ನಾನು ಇತಿಹಾಸ ಅದು ಎಂಬತ್ತಾರರಿಂದ ರಾಜಕಾರಣ ಹೇಳ್ತಾ ಇದ್ದೆ. ಹೌದು, ನಾನು ಮಂಡಲ ಪಂಚಾಯತ್ ಆಗಿದ್ದೇನೆ, ಹೌದ್ರಿ, ನನ್ನ ಮಾಲೂರು ತಾಲೂಕಿನ ಜನ ಮಾಡಿರಂಥದ್ದು ನಾನು ಎಲ್ಲಿ ಬೇಕೋ ಹೇಳ್ಕೊಂತೀನಪ್ಪ. ಹೇಳೋಕ್ಕಾಗ್ತದಾ? ಊಡಿಯವರು ನನ್ನ ಮಂಡಲ ಪಂಚಾಯತ್ ಮೆಂಬರ್ ಮಾಡವರ, ಗ್ರಾಮ ಪಂಚಾಯತ್ ಮೆಂಬರ್ ಅವರ ಮಾಡವರ, ತಾಲೂಕ್ ಪಂಚಾಯತ್ ಮಾಡವರ, ಪಿ ಎಲ್ ಬ್ಯಾಂಕ್ ಮಾಡವರ, ಜಿಲ್ಲಾ ಪಂಚಾಯತ್ ಮಾಡವರ, ಎರಡು ಸಾವಿರ ಮಿಲ್ಕ್ ಯೂನಿಯನ್ ಮಾಡವರ, ಎರಡು ಸಾವಿರ ಎಮ್ ಎಲ್ ಎ ಮಾಡವರ, ಯಾರು ಮಾಡಿದ್ದು? ಉಡಿಯವರ. ನನ್ನ ಮಾಲೂರು ತಾಲೂಕು ರೀ, ನನ್ನ ಜನ ಮಾಡಿರೋದು. ಅದಕ್ಕೆ ಹೆಮ್ಮೆಯಿಂದ ಹೇಳ್ಕೊಳ್ಳೋದು ಮಾಲೂರು ತಾಲೂಕು ಜನಗಳ ಮುಂದೆ, ಅವ್ರು ನೀವು ಕೊಟ್ಟರೆ ಆಶೀರ್ವಾದ ಅಂತೇಳಿ. ನಿನ್ನ ಮುಂದೆ ನಾ ಏನು ನಾನು ನಾನು ಯಾಕೆ ಹೇಳ್ಕೊಬೇಕು? ನಾನು ಅವ್ನಿಗೆ ಗೊತ್ತಿಲ್ಲ ಆತನಿಗೆ, ಅವನು ಯಾರೋ ಅವನು ಉಡಿ ವಿಜಯ್ ಕುಮಾರ.
ನಾನು ಎಮ್ ಎಲ್ ಎ ಆಗೋಕ್ಕೆ ಮೊದಲು ನಿರ್ದೇಶನ ಆಗಿ ಹೋಗಿದ್ದಲ್ಲಿ ಎಲ್ಲಿಗೆ ಮಿಲ್ಕಿ ನನಗೆ ಎಮ್ ಎಲ್ ಎ ಆಗೋಕ್ಕೆ ಮೊದಲು ಡೈರೆಕ್ಟರ್ ಆಗಿ ಅಧ್ಯಕ್ಷನಾಗಿದ್ಮೇಲೆ ಎಮ್ ಎಲ್ ಎ ಆಗಿದ್ದು ನಾನು. ಇನ್ನು ಆತನಿಗೆ ಗೊತ್ತಿಲ್ಲ ಆತನಿಗೆ. ಕಾರ್ಯಕರ್ತಕ್ಕೆ ಯಾಕೆ ಬಿಡ್ಬೇಕು? ಆಯ್ತು, ಪಕ್ಕದಲ್ಲೇ ಕುಡ್ಸ್ಕೊಂಡಿದ್ಯಲ್ಲಪ್ಪ, ಎಮ್ ಎಲ್ ಎ ಅಲ್ವಾ? ಯಾಕೆ ಬಂಗಾರಪೇಟೆ ಎಮ್ ಎಲ್ ಎ ಇವಾಗ ಕಣಕ್ಕಿಳಿದಿಲ್ವಾ? ಅಲ್ಲಿ ಯಾಕೆ ಕಾರ್ಯಕರ್ತ ಕೊಟ್ಟಿದ್ದು? ಈ ಮಾತು ಹೇಳಿದ್ರೆ ಪಕ್ಕದಲ್ಲಿ ಅಭ್ಯರ್ಥಿ ಆಗ ಅವ್ರು ಎಮ್ ಎಲ್ ಎ ಅವರು, ಅವ್ರಿಗೆ ಏನು ಅನ್ಸ್ತ ಅನ್ನೋದು ಗೊತ್ತಿಲ್ಲ. ಆ ಮನುಷ್ಯರು ಕೂಡ ಈ ಮಾತಾಡಿದ ಮಾತು ಹೇಳ್ತಾರೆ ಸರಿನಾ ಸರಿಯಿಲ್ಲ ಅಂತ ಗೊತ್ತಿಲ್ಲ. ಇವೆಲ್ಲ ಕೆಲವು ತೀರ್ಮಾನಗಳಿದೆಲ್ಲ ಕರೆಕ್ಟ್ ಅಲ್ಲ. ಮೊನ್ನೆ ಮಾಲೂರಿಗೆ ಬಂದಿದ್ದು ಕೂಡ ನಾನು ವಿರೋಧ ಮಾಡ್ತೀನಿ. ಏನು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದೀನಿ ನೀನು? ಬ್ಲಾಕ್ ಮೇಲರ್ಸ್, ಅಧಿಕಾರಿಗಳು ಬ್ಲಾಕ್ ಮೇಲ್ ಮಾಡೋದು, ಲೀಡರ್ಗಳು ಬ್ಲಾಕ್ ಮೇಲ್ ಮಾಡೋದು, ಬ್ಲಾಕ್ ಮೇಲ್ ಮಾಡೋ ಸಂಘಕ್ಕೆ ಆ ಸಂಘನ ಉದ್ಘಾಟನೆ ಮಾಡೋದಕ್ಕೆ ನೀನು ಬರ್ತೀಯಲ್ಲ, ಏನು ಮೆಸೇಜ್? ಮೆಸೇಜ್ ಏನು? ಇವತ್ತು ಅಧಿಕಾರಿಗಳು ಯಾರು ಕೂಡ ಧೈರ್ಯವಾಗಿ ಕೆಲಸ ಮಾಡೋಕ್ಕಿಲ್ಲ. ಅಧಿಕಾರಿಗಳು ಯಾರು ಕೂಡ ಧೈರ್ಯವಾಗಿ ಕೆಲಸ ಮಾಡೋಕ್ಕೆ ಭಯ ಆಡಿಸ್ತಾವ್ರು ಇವರು. ಕೆಲವು ಬ್ಲಾಕ್ ಮೇಲರ್ಸ್, ಇವರೆಲ್ಲ ಬ್ಲಾಕ್ ಮೇಲರ್ಸ್ ರೀ. ಇವು ನೂರು ಅರ್ಜಿಗಳು ಬರೀಲ್ಲ ನಮ್ಮ ಮೇಲೆ, ನಾವೆಲ್ಲ ಭಯ ಬೀಳಲ್ಲ. ನಾವು ಭಯ ಬೀಳೋದು ಯಾಕಂದರೆ ಕಾನೂನು, ಸಂವಿಧಾನ, ಬಾಬಾ ಸಾಹೇಬರು ಅಂಬೇಡ್ಕರ್ ಕೊಟ್ಟ ಸಂವಿಧಾನ, ಕಾನೂನು ಮತ್ತು ನನ್ನ ತಾಲೂಕಿನ ಜನತೆಗೆ ಭಯ ಬಿಡ್ತೀವಿ. ಇವ್ರು ಯಾರು ಇಲ್ಲ ಆಯ್ತು, ಎಲ್ಲ ರೋಲ್ ಕಾಲ್ ಈ ಮನೆಯಲ್ಲಿ ಎದ್ರೆ ಕೂತ್ರೆ ಈ ಮನೆಯಲ್ಲಿದ್ದು ರೋಲ್ ಕಾಲ್ ಮಾಡ್ಕೊಂಡು ಮತ್ತೆ ಈಗ ಪಾಪ ಉಡಿ ವಿಜಯ್ ಇಟ್ಕೊಂಬಿಟ್ಟವ್ರೆ. ಇನ್ನೂ ಉಡಿ ವಿಜಯ್ ಗೊತ್ತಿಲ್ಲ ನನಗೇನಾಯ್ತು, ನನಗೇನು ಬ್ಲ್ಯಾಕ್ ಮೇಲ್ ಮಾಡಿದ್ರು, ನನಗೇನ ಇಲ್ಲ ಆಯಿತು, ಅದೇ ಸೇಮ್ ರಿಪೀಟ್ ಆಗಲಿಲ್ಲ ಅಂದರೆ ನನ್ನ ಹೆಸರು ತೆಗೆದಾಕ್ಬಿಡ್ಲಿ ಉಡಿ ವಿಜಯ್ ಕುಮಾರ್. ನಾನು ಧೈರ್ಯ ಅದು ಫೇಸ್ ಮಾಡ್ಕೊತೀನಿ ಅವ್ರ ಮೇಲೆ. ಕೌಂಟ್ರು ನಾನು ಕೌಂಟ್ರ್ ಮಾಡೋಕ್ಕೆ ಅವ್ನು ಯಾರು ನನ್ನ ಲೆವೆಲ್ ಅನ್ನೋದು ಕೌಂಟ್ರ್ ಮಾಡ್ತೇನೆ. ಕೌಂಟ್ರ್ ಮಾಡ್ಕೊಂಡು ಡಿಸೈಡ್ ಮಾಡಿದ್ದೀನಿ. ಅಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸ್ನೇಹಿತರು ಕೂತಂತಾನೆ. ಅದರಿಂದ ಕೆಲವು ತೀರ್ಮಾನ ರಾಂಗ್. ಕಾಂಗ್ರೆಸ್ಸಿನ ಸೀನಿಯರ್ ಎಮ್ ಎಲ್ ಎ ಏನಪ್ಪ, ಮೂರು ಸಾರಿ ಎಮ್ ಎಲ್ ಎ, ಕಾಂಗ್ರೆಸ್ ಸಿದ್ಧಾಂತ ಗೊತ್ತಿರೋಂಥವ್ರು ಇವರು. ಇಂಥ ತೀರ್ಮಾನಗಳು ಬೇಡ ಅಂತ ಎಷ್ಟೋ ಸಾರಿ ನಾನು ಸಲಹೆಯಲ್ಲಿ ಕೊಟ್ಟಿದ್ದೀನಿ, ಅಕ್ಸೆಪ್ಟ್ ಮಾಡಿಲ್ಲ.